ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಚಾನಲ್ಗೆ ಮತ್ತೆ ಸ್ವಾಗತ. ನಾನು ಈಗ ಮಾಡ್ತಿರೋದು ಚಟ್ನಿ ಪುಡಿ. ಊಟಕ್ಕೆ ಉಪ್ಪಿನಕಾಯಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ದೋಸೆ ಚಪಾತಿಗಳಿಗೆ ಚಟ್ನಿ ಪುಡಿ. ಇದನ್ನು ಮಾಡೋದು ತುಂಬ ಸುಲಭ. ನಾನು ಮಾಡಿ ತೋರಿಸಿದ ಹಾಗೆ ನೀವು ಕೂಡ ಮಾಡಿ. ಮತ್ತು ಅದನ್ನು ಏರ್ ಟೈಟಲ್ ಬಾಟಲ್ನಲ್ಲಿ ತುಂಬಿಡಿ, ತಿಂಗಳುಗಟ್ಟಲೆ ಹಾಳಾಗಲ್ಲ ಅದು. ಈಗ ಶುರು ಮಾಡೋಣ. ಒಂದು ಕಪ್ ಶೇಂಗಾ ತಗೊಳ್ಳಿ, ಅದನ್ನು ಮೀಡಿಯಮ್ ಉರಿಯಲ್ಲಿ ಹುರಿಯಿರಿ. ನಂತರ ಅದನ್ನು ಒಂದು ತಟ್ಟೆಗೆ ಹಾಕಿ ತಣ್ಣಗೆ ಆದ ಮೇಲೆ ಅದರ ಸಿಪ್ಪೆಯನ್ನು ಬೇರ್ಪಡಿಸಿ ಇಟ್ಕೊಳ್ಳಿ. ಒಂದು ಕಪ್ ಕಡಲೆಬೇಳೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಹುರಿಯಿರಿ. ಪರಿಮಳ ಬರುವ ತನಕ ಹುರಿಯಿರಿ, ಕಪ್ಪಗಾಗೋದು ಬೇಡ. ಆಮೇಲೆ ಒಂದು ಪಾತ್ರೆಗೆ ಹಾಕಿ ಮತ್ತು ಅದೇ ಬಾಣಲೆಯಲ್ಲಿ ಅರ್ಧ ಕಪ್ಪಿನಷ್ಟು ಉದ್ದಿನಬೇಳೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಹುರಿಯಿರಿ. ಪರಿಮಳ ಬರುವ ತನಕ ಹುರಿಯಿರಿ. ಆಮೇಲೆ ಪಾತ್ರೆಗೆ ಹಾಕಿ ನಂತರ ಅದೇ ಬಾಣಲೆಯಲ್ಲಿ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮತ್ತು ಇಂಗು ಹಾಕಿ ಒಂದು ಕಪ್ ಕರಿಬೇವಿನ ಎಲೆಗಳನ್ನು ಹಾಕಿ ಹುರಿಯಿರಿ. ನಂತರ ಒಂದು ಕಪ್ಪಿನಷ್ಟು ಒಣಮೆಣಸಿನಕಾಯಿ, ಇಲ್ಲಿ ನಾನು ಅದನ್ನು ಕಟ್ ಮಾಡಿ ಹಾಕಿದ್ದೇನೆ, ಬೇಗ ಗರಿಗರಿ ಆಗುತ್ತೆ ಅಂತ. ಮತ್ತು ಕಾಲು ಕಪ್ಪು ಕೊತ್ತಂಬರಿ ಬೀಜ ಮತ್ತು ಕಾಲು ಕಪ್ಪು ಜೀರಿಗೆಯನ್ನು ಹಾಕಿ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಅರಿಶಿನವನ್ನು ಹಾಕಿ ಮತ್ತು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡಿ.
ತಣ್ಣಗಾದ ಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮಿಶ್ರಣವನ್ನು ಹಾಕಿ ಮಿಕ್ಸ್ ಮಾಡಿ. ಮಿಕ್ಸಿ ಜಾರಿಗೆ ಒಂದು ಕಪ್ ಹುರಿಗಡಲೆ ಅಥವಾ ಪುಟಾಣಿ ಮತ್ತು ಶೇಂಗಾವನ್ನು ಹಾಕಿ ಸಣ್ಣಗೆ ಪೌಡರ್ ಮಾಡಿ. ಅದೇ ಜಾರಿಗೆ ಮೊದಲೇ ಹುರಿದಿಟ್ಟುಕೊಂಡ ಒಣಮೆಣಸಿನಕಾಯಿ ಮಿಶ್ರಣವನ್ನು ಹಾಕಿ, ಉಪ್ಪು ಹಾಕಿ ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಸಣ್ಣಗೆ ಪೌಡರ್ ಮಾಡಿ. ಎರಡು ಮಿಶ್ರಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಆಗಲು ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸುತ್ತು ಗ್ರೈಂಡ್ ಮಾಡಿಬಿಡಿ. ಈಗ ಚಟ್ನಿ ಪುಡಿ ರೆಡಿಯಾಗಿದೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.